ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ರಣಜುಂಜಾರ್ ಹಾಲು ಉತ್ಪಾದಕರ ಸಂಘದ ಬೆಳ್ಳಿ ಮಹೋತ್ಸವದ ಸಂಭ್ರಮ. ಉತ್ತಮ ಚಿಂತನೆ ಇಟ್ಟುಕೊಂಡು 25 ವರ್ಷಗಳ ಹಿಂದೆ ಆರಂಭವಾದ ಹಾಲು ಉತ್ಪಾದಕರ ಸಹಕಾರಿ ಸಂಘವು ಹೈನುಗಾರಿಕೆ ಆರ್ಥಿಕ ಶಕ್ತಿಯನ್ನು ನೀಡುತ್ತಾ ಅವರ ಬದುಕನ್ನು ಹಸನುಗೊಳಿಸಿದೆ ಎಂದು ಮಾಜಿ ಸಚಿವ, ಶಿಕ್ಷಣ ಪ್ರೇಮಿ ಎ ಬಿ ಪಾಟೀಲ್ ಹೇಳಿದರು. ರಣಜುಂಜಾರ್ ಹಾಲು ಉತ್ಪಾದಕರ ಸಹಕಾರಿ ಸಂಘದ ವಠಾರದಲ್ಲಿ ನಡೆದ ಸಂಘದ ಬೆಳ್ಳಿ ಮಹೋತ್ಸವ ಸಮಾರಂಭವನ್ನು ಮಾಜಿ ಸಚಿವ ಎ ಬಿ ಪಾಟೀಲ್ ಉದ್ಘಾಟಿಸಿದರು. ಸಲಾಂವಾಡಿಯ ಹಾಲು ಉತ್ಪಾದಕರ ಸಂಘದಿಂದ ಮಾಜಿ ಸಚಿವ ಎ ಬಿ ಪಾಟೀಲ್ಗೆ ಸತ್ಕಾರ ಸನ್ಮಾನ. ಲಾಭದಲ್ಲಿ ಹಾಲು ಉತ್ಪಾದಕರ ಸಹಕಾರಿ ಸಂಘ ಸದಾ ರೈತರ ಹಾಲು ಉತ್ಪಾದಕರ ಜೊತೆ ಒಳ್ಳೆಯ ಸಂಬಂಧ ಇಟ್ಟುಕೊಂಡಿದ್ದರಿಂದ ರೈತರಿಂದ ಖರೀದಿಸುವ ಹಾಲಿಗೆ ಹೆಚ್ಚಿನ ಹಣ ನೀಡುವ ಮೂಲಕ ಈ ಸಹಕಾರಿ ಸಂಘ ಪ್ರಗತಿಯತ್ತ ಸಾಗಿದೆ. ಬರುವಂತ ದಿನಗಳಲ್ಲಿ ಉತ್ತಮ ಹಾಲು ಉತ್ಪಾದಕರನ್ನು ಗುರುತಿಸಿ ಸನ್ಮಾನಿಸುವುದರ ಜೊತೆಗೆ ಆರೋಗ್ಯದ ಮಾಹಿತಿ ಹಾಗೂ ಎಲ್ಲ ರೈತರ ಹಾಲು ಉತ್ಪಾದಕರು ಸಂಘದ ಬೆಳವಣಿಗೆಗೆ ಸಹಕಾರ ನೀಡಬೇಕೆಂದು ಇದೇ ವೇಳೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಶ್ರೀಮತಿ ಅಂಜನಾ ತಾಯಿ ಕೆದಾರಿ ರೇಡೇಕರ್, ಸಂಜಯ್ ಗಾವಡೆ, ತುಷಾರ್ ಚವ್ಹಾಣ್, ಸಂಜಯ್ ಟಿಕ್ಕಾ ಮುಂತಾದವರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ರಾಮಗೌಡ ಪಾಟೀಲ್, Prajarajya Kannada News, ಸಲಾಂವಾಡಿ.
ओळखू येतो, कारण जो तो इथं अटल आहे. साहेब, वाऱ्याचा वेग ओळखू येतो, कारण जो तो इथं अटल आहे. सत्तेचे गजर कितीही असू द्यात साहेब, तुम्हीच आमचे विठ्ठल आहेत, तुम्हीच आमचे विठ्ठल आहेत. ज्या विठ्ठलानं ही संस्था उभं करण्यासाठी आभाळ एवढा वाटा उचलला, ते सन्माननीय माननीय श्री ए बी पाटील साहेब यांचा सत्कार.
बाजूला बाजूला बाजूला. ओ अंकल, हे लक्या अंकल, बाजूला बाजूला वा. बाजूला बाजूला. यार व्हिडिओ घ्या बाबा.